TEJ PRABHU NEWSಗೆ ಸ್ವಾಗತ. ಎಲ್ಲರಿಗೆ ಕುತೂಹಲ ಎನಿಸಿದ ಹುಕ್ಕೇರಿ ತಾಲೂಕಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸಭೆ ಶುಕ್ರವಾರ ದಿನಾಂಕ ಹದಿನೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ಪಟ್ಟಣದ ವಿಶ್ವರಾಜ್ ಭವನದಲ್ಲಿ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರ ನೇತೃತ್ವದಲ್ಲಿ ಹಾಗೂ ಖ್ಯಾತ ಹಾಗೂ ಹಿರಿಯ ನ್ಯಾಯವಾದಿ ಮುತಾಲಿಕ್ ಸರ್ ಇವರ ಅಧ್ಯಕ್ಷತೆಯಲ್ಲಿ, ಮಾಜಿ ಸಂಸದ ರಮೇಶಣ್ಣ ಕತ್ತಿ ಇವರ ಉಪಸ್ಥಿತಿಯಲ್ಲಿ ಸಭೆಯು ನಡೆಯಿತು. ಬಿಜೆಪಿ ಪಕ್ಷದ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು, ಮಹಿಳೆಯರು, ಗುರು ಹಿರಿಯರು, ಅನೇಕ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ತಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳು, ಅನೇಕ ವಿಷಯಗಳು ಈ ಸಭೆಯಲ್ಲಿ ಚರ್ಚೆ ಆದವು. ಗುರು ಕುಲಕರ್ಣಿ ಇವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. TEJ PRABHU NEWS, Hukkeri.
Society. ನಾವು ಸತೀಶ್ ಜಾರಕಿಹೊಳಿ ಅವರು, ಯಾಕಂದ್ರೆ ಯಮಕನಮರಡಿ ಮತಕ್ಷೇತ್ರದಾಗ ಕೂಡ ಎಲೆಕ್ಟ್ರಿಕ್ ಸೊಸೈಟಿ ಮೆಂಬರ್ಸ್ ಬರ್ತಾರೋ, ಆ ನಿಟ್ಟಿನಲ್ಲಿ ನಮ್ಮ ತಂದೆ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರು ಅವನು ಅವ್ರ ಕ್ಷೇತ್ರದಾಗ ಕೂಡ ಒಳ್ಳೆ ರೀತಿಯ ಅನ್ಇಂಟರಪ್ಟೆಡ್ ಕರೆಂಟ್ ಕೊಡ್ಬೇಕಂತ ಉದ್ದೇಶ ಇಟ್ಕೊಂಡು ನಿನ್ನೂ ನಾಲ್ಕು ಡೈರೆಕ್ಟರ್ ಕೊಡು, ನನ್ನ ಹತ್ತಿರ್ತವು, ಸಂಘ ಸಂಸ್ಥೆ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗೋನು, ಇಲೆಕ್ಷನ್ ಮಾಡಿ ಇದಕ್ಕೆ ವಜನ್ ಮಾಡೋದು ಬೇಡ ಅಂತ ಒಂದು ವಿಶ್ವಾಸ ಇಟ್ಕೊಂಡು ಅವಾಗ ಒಪ್ಪಂದ ಮಾಡ್ಕೊಂಡು ಮೊನ್ನೆ ಯಾವಾಗ ಡೈರೆಕ್ಟರ್ಗಳು ಹೋದ್ರು ನಾನು ಸತೀಶನ ಕಡೆ ಹೋಗಿನ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ತಾರು, ನಮ್ಮದು ಒಪ್ಪಂದ ಐತಿ, ಸಂಘ ಸಂಸ್ಥೆ ಒಳ್ಳೆ ರೀತಿ ನಡೆಯುತ್ತೆ ಒಂದು ಒಪ್ಪಂದ. ನಾ ಹೋದಾಗ ಸತೀಶ್ ಅಣ್ಣ, ಇದು ನಿಂದು ಪೆನಲ್ ಐತಿ, ನಂದು ಪೆನಲ್, ಇಬ್ಬರು ಅಸಹ್ಯ ಆಗ್ತೈತಿ, ವಿಚಾರ ಮಾಡ್ರಿ ಅಂತ ಹೇಳಿ ಬಾಲಚಂದ್ರ ಮಾತಾಡಿ ಹೇಳ್ತೇನೆ ನಾನು, ಹೊಳ್ಳಿ ಹೊಳ್ಳಿ ಹೇಳಿಲ್ಲ. ಅವ್ರು ಹೆಂಗ ಒಪ್ಪಂದ ಐತ್ಲ, ಬಾಲಚಂದ್ರ ಕಾಂಗ್ರೆಸ್, ಸತೀಶ್ ಅಣ್ಣ, ಆ, ಬಾಲಚಂದ್ರಣ್ಣ ಬಿಜೆಪಿ, ಸತೀಶ್ ಅಣ್ಣ ಕಾಂಗ್ರೆಸ್. ಅವ್ರ ಹೆಂಗ ಅಂಡರ್ಸ್ಟ್ಯಾಂಡಿಂಗ್ ಇಟ್ಲೆ ಹಂಗ ನಮ್ಮಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರೋದಕ್ಕೆ.
ಇಲ್ಲಾಂದ್ರೆ ದಿವ್ಸಕ್ಕೊಂದು ನಾಟಕ. ಖರೆ ನೀವೆಲ್ಲರೂ ಇಲ್ಲಿ ತಿಳ್ಕೊಂಡು ಇವರು ಒಟ್ಟಾಗಿ ಹೋಗ್ಬೇಕಂತ ಒಂದು ನಿರ್ಣಯ ಮಾಡಿದ್ರೆ ಮುಷ್ಟಿ ಆಗತೈತಿ, ಯಾವ ಬರಕ್ ಸಾಧ್ಯ ಇಲ್ಲ ಮುಖ್ಯಮಂತ್ರಿ. ಈ ನಿರ್ಣಯ ನೀವು ಮಾಡ್ಕೋಬೇಕು. ನಮ್ಮ ಮನಿ ಒಡೆಯಕ ಅಪ್ಪ ಇದ್ದಾಗೂ ಪ್ರಯತ್ನ ಆಗ್ಯಾವು, ನನಗೂ ಬಾಳ ಬಾಳ ಆಮೇಶ ಕೊಟ್ಟವು. ಕಾಕಾನ ಬಿಟ್ಟು ಬಾ, ಆ ಇಲೆಕ್ಷನ್ ಆಗಂಗಿಲ್ಲ, ಕಾಕಾನ ಬಿಟ್ಟು ಬಾ, ಈ ಅಧ್ಯಕ್ಷ ಕಂಟಿನ್ಯೂ, ಕಾಕಾನ ಬಿಟ್ಟು ಬಾ, ಹಿಂಗ್ ಮಾಡ್ನು. ಖರೆ ನಿಮಗೆಲ್ಲ ಗೊತ್ತಿದ್ದಾಗ ಎರಡು ವರ್ಷ ಹಿಂದೆ ಯಾವಾಗ ಬಿ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಎಮ್ ಎಲ್ ಎ ಎಲೆಕ್ಷನ್ ನಡೆದಿತ್ತು. ಅವಾಗ ನಾ ಒಂದು ಮಾತು ಹೇಳಿ, ದಿವ ನಮ್ಮ ತಂದೆಯವರು ಇವತ್ತ ಇಲ್ಲಾದ್ರೂ ನಮ್ಮ ಕಾಕ ನಾನು ತಂದೆ ಸ್ಥಾನದಾಗ ನೋಡ್ತೇನೆ ಅಂತ ಅವತ್ತಿನ ವೇದಿಕೆ ಮೇಲೆ ಹೇಳೀನಿ, ಈಗೂ ನೋಡ್ತೇನೆ ಅಂತ ಅವ್ರನ್ನ ಬಿಟ್ಟು ಹೋಗುವ ವಿಚಾರ ನನ್ನ ಇಲ್ಲ. ನಿಮ್ಗೆ ಯಾರು ಹೇಳ್ರು ನೀವು ತಲೆಯಾಗ ಹಾಕೋಬೇಡ್ರಿ. ನಾನ್ ನಿಮ್ಮನ್ನು ಹೆಂಗ್ ಬಿಡಂಗಿಲ್ಲ, ಹಂಗ ಮನಿ ಮುರ್ಕೊಂಡು ರಾಜಕಾರಣ ಮಾಡಕ್ ನನಗೆ ಇಂಟ್ರೆಸ್ಟ್ ಇಲ್ಲ. ಈಗಾಗಲೇ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಎಲ್ಲರೂ ಕಾರ್ಯಕರ್ತರು ನನ್ನ ಕುಟುಂಬ ಅಂದ್ರೆ ದಿವಂಗತ ವಿಶ್ವನಾಥ್ ಕತ್ತಿ, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ನಿಖಿಲ್ ಉಮೇಶ್ ಕತ್ತಿ ಅವರಿಗೆ ಮೂರನೇ ತಲೆಮಾರ ವಿಧಾನಸೌಧದಾಗ ಹೋಗಿದ್ದು ಯಾವುದರ ಮಂತಾನಿದ್ರೆ ಅದು ಕತ್ತಿ ಮಂತಾನ ಅಂತ ನಿಮ್ಮ ಆಶೀರ್ವಾದ. ದೇವೇಗೌಡರ ಮನ್ಯಾಗ ಒಬ್ಬ ಎಂ ಪಿ ಆದ, ಇಲ್ಲಾಂದ್ರೆ ಅವರ ನಾವು ಲೆವೆಲ್ ಇರ್ತಿತ್ತು, ಅವ್ರು ಮೀರಿಸಿ ನಾವು ಹೋಗಿರುತ್ತೆ ಹೇಳಕ್ಕೆ ಇಷ್ಟಪಡ್ತೇನೆ. ಹಿಂಗ ಪ್ರೀತಿ ಪ್ರೇಮ ತಾವೇನ್ ನಮ್ಮ ಕುಟುಂಬದಲ್ಲಿ ಇಟ್ಕೊತ ಬಂದಿರಿ, ಇದು ತಾವು ಮುಂದುವರ್ಸಿದ್ದಾದ್ರೆ ಇಲೆಕ್ಟ್ರಿಕ್ ಸೊಸೈಟಿನೂ ಯಾರು ಹೊರಗಿನವ್ರು ಬರಂಗಿಲ್ಲ, ಹೀರಾ ಶುಗರು ಯಾರು ಹೊರಗಿನವ್ರು ಬರಕ್ಕಾಗಂಗಿಲ್ಲ. ಅದಕ್ಕೆ ನಾವು ನೀವೆಲ್ಲರೂ ಕೂಡ್ಕೊಂಡು ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ನಾವೇ ನಡೆಸೋಣ ನಿರ್ಣಯ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಯಶಸ್ವಿ ಆಗ್ತದೆ ಹೇಳಕ್ಕೆ.
ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರ, ಯುವಕ ಕಾರ್ಯಕರ್ತರ, ಮಹಿಳಾ ಕಾರ್ಯಕರ್ತರ ಒಂದು ಸಭೆಯನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಇವತ್ತಿನ ಸಭೆಯನ್ನು ಆಲೋಚನೆ ಮಾಡಲಾಗಿದೆ. ಬಹುಶಃ ಇದನ್ನ ಮೊನ್ನೆ ನಾನಾ ನಿಖಿಲ ಕೂಡ್ಬೇಕಾದ್ರೆ ನಿಖಿಲ್ ನನಗೆ ಹೇಳ್ದ, ಕಾಕ ನಮ್ಮೂರಿಗೆ ಬರ್ಬಾರ್ದ ಒಂದು ಸಭೆ ಮಾಡೋನು ಮತ್ತು ಮಂದಿ ತಿರಾಗಿ ಏನ್ ಕೇಳಿ ಹಾಕಾಕತ್ತಾರೋ ಅದಕ್ಕೆ ನಾನ ನೀನ ಇಬ್ರು ಕೂಡ ಅದಕ್ಕೆ ಉತ್ತರ ಕೊಟ್ಟ ಅದಕ್ಕೆ ಫುಲ್ ಪಾಯಿಂಟ್ ಇಟ್ಟು ಬಿಡೋಣ ಅನ್ನುವಂಥ ಲೆಕ್ಕಕ್ಕೆ ನಿಖಿಲ್ ಕತ್ತಿಯವರು ಸೂಚನೆ ಮಾಡಿದ ಪ್ರಕಾರ ಶುಕ್ರವಾರ ದಿವಸ ನೀ ಕರಿ, ಶುಕ್ರವಾರ ದಿವಸ ನಾವು ಈ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದೆ. ಬಹುಶಃ ಎರಡು ದಿನದಾಗ ಎಲ್ಲರಿಗೂ ಇಡೀ ಹುಕ್ಕೇರಿ ತಾಲೂಕಿನಾಗ ಇಪ್ಪತ್ನಾಲ್ಕು ನೂರ ನಲವತ್ತೆಂಟು ಮೊಬೈಲ್ ಫೋನ್ ನನ್ನ ಕಡೆ ನಂಬರ್ ಅದ. ಇಪ್ಪತ್ನಾಲ್ಕು ನೂರ ನಲವತ್ತೆಂಟು ಮೊಬೈಲ್ ನಂಬರ್ ನನ್ನ ಕಡೆ ಅದಾವು. ವಿಶ್ವನಾಥ್ ಶುಗರ್ ಸಕ್ಕರೆ ಕಾರ್ಖಾನೆಯಿಂದ, ವಿ ಎಸ್ ಎಲ್ ಬಾಗೇವಾಡಿ ಫ್ಯಾಕ್ಟ್ರಿಯಿಂದ ಎರಡು ಫೋನ್ ಮುಖಾಂತರ ಎರಡು ದಿನದಾಗ ಎಲ್ಲರಿಗೂ ಬಹುಶಃ ಫೋನ್ ಮಾಡಿ ವಿಶ್ವರಾಜ ಭವನ ಹುಕ್ಕೇರಿ ಕಾರ್ಯಕರ್ತರ ಸಭೆ ಇದೆ, ತಾವು ಬರಬೇಕು, ನಿಖಿಲ್ ಕತ್ತಿಯವರು ಮತ್ತು ಸಣ್ಣ ಸಾಗ ರಮೇಶ್ ಕತ್ತಿಯವರು ಅಲ್ಲಿ ಭಾಗವಹಿಸ್ತಾರೆ, ನೀವು ಬರಬೇಕು ಅನ್ನೋಂಥ ಮನವಿಯನ್ನು ಮಾಡಿದ್ದೀನಿ. ಇಪ್ಪತ್ನಾಲ್ಕು ನೂರ ನಲವತ್ತೆಂಟರ ಪೈಕಿ ಬಹುಶಃ ನೀವು ಬರೋದಂದ್ರೆ ನಿಮ್ಮ ಜೋಡಿನೂ ಒಂದು ಇಬ್ಬರು ಕರ್ಕೊಂಡು ಬಂದಂಗೆ ಅನ್ಸಾಕತ್ತೆ. ಈ ಒಂದು ಕಾರ್ಯಕರ್ತರ ಸಭೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ, ಪ್ರಮುಖರ, ಹಿರಿಯರ, ಯುವಕರ, ಮಹಿಳೆಯರ ಒಂದು ಕಾರ್ಯಕರ್ತರ ಸಭೆ ದೊಡ್ಡ ಸ್ಥಿತಿ ಹಾಕುತ್ತಿಲ್ಲ. ದೇವರ ಆಶೀರ್ವಾದ ಆ ಪ್ರಕಾರ ಇವತ್ತು ಏಳು ವರ್ಷ ಆತ ಬದುಕಿ. ಮತ್ತೆ ಕಣಗಲ ಭಾಗದವರು ಮತ್ತಿಬ್ಬರು ಮಾತಾಡಿ ಅವ್ರೇನ್ ಹೇಳಿದ್ರು, ಅವ್ರಿಗೊಂದು ಚಟ ಐತಿ, ಅವ್ರಿಗೊಂದು ಚಟ ಐತಂದ್ರ ಕಣಗಲ ಕಣಗಲ ಅಮ್ಮಣಿಗಿ ಮತ್ತು ಸಂಕೇಶ್ವರ ಭಾಗದಾಗ ಫುಲ್ ಐತಿ. ಅಲ್ಲಿ ಎಲ್ಲಿ ಈ ಕಡೆ ಬಂದ ಎಲಿ ಮುನ್ನೋಳಿ, ಹುಕ್ಕೇರಿ, ಬಾಗೇವಾಡಿ, ಘೋಡಗೇರಿ ಈ ಜಡ್ಪಿಗಳಿಗೆ ಏನ್ ಹೇಳೋದಂದ್ರ ಕಣಗಲ, ಅಮ್ಮಣಿಗಿ, ಸಂಕೇಶ್ವರ ಫುಲ್ ಐತಿ. ಮುಂದೆ ಅಲ್ಲಿ ಹೋಗುದ ಬಾಗೇವಾಡಿ, ಹುಕ್ಕೇರಿ, ಘೋಡಗೇರಿ, ಎಲಿಮುನ್ನೋಳಿ ಅವು ನಾವು ಎದ್ದು ಕುಣ್ಯಾತವ, ಎದ್ದು ಕುಣ್ಯಾತವ. ಅದ್ರ ಸಲುವಾಗಿ ಪಾಪ ಅವ್ರು ಮಾತಾಡಿ ನಮಗ್ ಬಂದು ನಿಮ್ಗೆ ಹೇಳ್ತಾರೋ, ನಿಮಗ್ ಬಂದು ನಿಮ್ಗೆ ಹೇಳ್ತಾರೋ. ಮೂವತ್ತು ವರ್ಷ ಇಂಥ ಶಾಸಕ ಉಮೇಶ್ ಕತ್ತಿ ಅಂತ ನಾವು ಕಂಡಿರ್ಕಿಲ್ಲ, ನಾವು ಕಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ದುರ್ಭಾಗ್ಯ ಇಲ್ಲ. ಆದರೂ ಸಹಿತ ನಾವು ಮಡಿಕೆ ಕತ್ತಿ ಮನೆತನ ಜೊತೆ ಹೆಚ್ಚಿರ್ತೀವಿ, ನೀವು ಹೊಡಿರಂತೆ ನಿಮ್ಗೆ ಮರಾಠಿ ಅವ್ರು ಮನವಿ ಮಾಡ್ಕೊಂಡ್ರು ಅನ್ನೋ ಮಾತನ್ನ ಈ ಸಂದರ್ಭ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ವಿಶೇಷ ಹೋಗುದಿಲ್ಲ, ಸ್ಪಷ್ಟೀಕರಣ ಏನಾದ್ರು ಕೊಡುದ್ರೆ ಚುನಾವಣೆ ಮುಖಾಂತರ ಕೊಡ್ತಾರೆ ಹೊರತಾಗಿ ಹೆಚ್ಚಿನ ನಾನು ಚುನಾವಣೆ ಮುಖಾಂತರ ನಾ ಏನಂದ್ರ ಅನ್ನೋದ್ರ ಬಗ್ಗೆ ನಾ ತೋರ್ಸನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಬಂದಂತ ಕಾರ್ಯಕರ್ತರೆಲ್ಲರೂ ಮತ್ತೊಮ್ಮೆ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕೈ ಮುಗಿದು ಕೇಳ್ಕೊಂಡು ನಾನು ಯಾವ ಮಾತನ್ನು ಮುಗಿಸ್ತಾ ಇದ್ದೀನಿ.